ನಮಸ್ಕಾರ ವೀಕ್ಷಕರಿಗೆ. ಇವತ್ತು ಕ್ಯಾರೆಟ್ ರವಾ ಬಾತ್ ಮಾಡ್ತಾ ಇದ್ದೇನೆ ನೋಡಿ. ತುಂಬ ಆರೋಗ್ಯಕರವಾದ ಅಡುಗೆ ಇದು. ಶುಚಿ ರುಚಿಯಾದ ಕ್ಯಾರೆಟ್ ರವಾ ಬಾತ್ ಹೇಗೆ ಮಾಡೋದೆಂದು ವಿಡಿಯೋ ಕೊನೆಯವರೆಗೂ ನೋಡಿ. ಹಾಗೆ ನನ್ನ ಚಾನಲನ್ನು ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಲು ಮರಿಬೇಡಿ. ಹಾಗೆ ಕ್ಯಾರೆಟ್ ರವಾ ಬಾತ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಹೆಲ್ದಿಯಾದ ಒಂದು ಅಡುಗೆ ಇದು. ಇದು ಮಾಡಲಿಕ್ಕೆ ರವೆ ಬೇಕು, ಶುಂಠಿ, ಹಸಿಮೆಣಸು, ಒಣಗಿದ ಮೆಣಸು, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕ್ಯಾರೆಟ್, ಅರಿಶಿನ ಪುಡಿ, ಉಪ್ಪು, ಸಕ್ಕರೆ, ಎಣ್ಣೆ ಇಷ್ಟು ಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಬನ್ಸಿ ರವೆ ತಗೊಳ್ಬೇಕು. ಬನ್ಸಿ ರವೆನ ತುಪ್ಪ ಹಾಕಿ ಸ್ವಲ್ಪ ಹುರ್ಕೊಳ್ಬೇಕು. ಆಮೇಲೆ ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಹಸಿಮೆಣಸು, ಒಣಗಿದ ಮೆಣಸು ಹಾಕಬೇಕು. ಕ್ಯಾರೆಟು ತುಂಬ ಹಾಕಬೇಕು ತುರಿದು ಬಿಟ್ಟು. ಆಮೇಲೆ ಸ್ವಲ್ಪ ಫ್ರೈ ಮಾಡಿ ಅದಕ್ಕೆ ನೀರು ಹಾಕಿ ಕುದಿಯೋವರೆಗೂ ಬಿಡಬೇಕು. ಚೆನ್ನಾಗಿ ಕುದ್ದ ಮೇಲೆ ಉಪ್ಪು, ಅರಿಶಿನ ಪುಡಿ ಹಾಕಬೇಕು. ಆಮೇಲೆ ಹುರಿದಿಟ್ಟಂಥ ರವೆಯನ್ನು ಹಾಕಬೇಕು. ಚೆನ್ನಾಗಿ ತಿರುಗಬೇಕು. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ಹಾಕಿ ರುಚಿಗೆ ತಕ್ಕಷ್ಟು ಸ್ವಲ್ಪ ಸಕ್ಕರೆ ಕೂಡ ಆ್ಯಡ್ ಮಾಡಿ. ಐದು ನಿಮಿಷ ಆದಮೇಲೆ ಚೆನ್ನಾಗಿ ಬೆಂದು ಚೆನ್ನಾಗಿರ್ತದೆ. ಆಗ ಪುನಃ ತುರಿದಿಟ್ಟ ಹಸಿ ಕ್ಯಾರೆಟನ್ನು ಅದ್ರ ಮೇಲೆ ಉದುರಿಸಿ ತುಂಬ ಹಾಕಿ. ಮೊದಲು ಒಗ್ಗರಣೆಗೆ ಹಾಕಿದಂಥ ಕ್ಯಾರೆಟೆಲ್ಲ ಬೆಂದು ಹೋಗಿ ಕರಗಿ ಹೋಗಿ ಟೇಸ್ಟಿಯಾಗಿರ್ತದೆ. ಇದು ಹಸಿಯಾಗಿ ಅದ್ರ ಮೇಲೆ ಹಾಕಬೇಕು. ನೋಡಿ ಹೇಗಿದೆ ಅಂತ, ಎಷ್ಟು ಚೆನ್ನಾಗಿದೆ, ಟೇಸ್ಟಿಯಾಗಿ ಕಲರ್ಫುಲ್ಲಾಗಿದೆ ಅಲ್ಲ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ ತಳ ಹಿಡಿಲಿಲ್ಲ ಪಾತ್ರೆಯಲ್ಲಿ, ಅಷ್ಟು ಟೇಸ್ಟಿಯಾಗಿತ್ತು. ನೋಡಿ ತುಂಬ ಟೇಸ್ಟಿಯಾಗಿದೆ. ನೀವು ಮಾಡಿ ನೋಡಿ ಹೇಗು ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಅರ್ಧ ಭಾಗ ತೆಗೆದಿಟ್ಟು ಅರ್ಧ ಭಾಗಕ್ಕೆ ಮ್ಯಾಗಿ ಮಸಾಲ ಆ್ಯಡ್ ಮಾಡಿ. ಸ್ವಲ್ಪ ಮ್ಯಾಗಿ ಮಸಾಲ ಹಾಕಿ ಅದನ್ನು ಸ್ವಲ್ಪ ಒಂದು ಎರಡು ನಿಮಿಷ ಹಾಗೆ ಕಲಸಿ. ನೋಡಿ ಮ್ಯಾಗಿ ಮಸಾಲ ಅರ್ಧ ತೆಗೆದಿಟ್ಟು ಅರ್ಧಕ್ಕೆ ಹೀಗೆ ಮಾಡಿ, ತುಂಬ ಟೇಸ್ಟಿಯಾಗಿರ್ತದೆ. ಆಗ ಎರಡು ಟೇಸ್ಟ್ ಇರುವಂಥ ಕ್ಯಾರೆಟ್ ರವಾ ಬಾತ್ ರೆಡಿ ಆಗ್ತದೆ ನೋಡಿ. ಮಕ್ಕಳು ಇಷ್ಟಪಟ್ಟು ಪ್ರೀತಿಯಿಂದ ತಿಂತಾರೆ ಇದನ್ನು. ಒಂದು ಮ್ಯಾಗಿ ಮಸಾಲ ಹಾಕಿದಂಥ ಕ್ಯಾರೆಟ್ ರವಾ ಬಾತ್, ಇನ್ನೊಂದು ಹಾಕದೇ ಇರುವಂಥದ್ದು. ಎರಡು ಬೇರೆ ಬೇರೆ ಟೇಸ್ಟ್ ಕೊಡ್ತದೆ, ಎರಡು ಸೂಪರ್ ಟೇಸ್ಟ್. ನೀವು ಮಾಡಿ ಮನೆಯವರಿಗೂ ಕೊಡಿ, ಮನೆಯವರೆಲ್ಲರೂ ತುಂಬ ಇಷ್ಟಪಡ್ತಾರೆ, ಇಷ್ಟಪಟ್ಟು ತಿಂತಾರೆ ಇದನ್ನು. ನೋಡಿ ಕಾಣಲಿಕ್ಕೆ ಎಷ್ಟು ಕಲರ್ಫುಲ್ ಆಗಿದೆ. ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಶುಂಠಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಹೆಚ್ಚಾಗಿ ಕ್ಯಾರೆಟನ್ನು ಬಳಸಿ, ತುಂಬ ಹೆಲ್ದಿಯಾಗಿರ್ತದೆ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರು, ಕಮೆಂಟ್ ಮಾಡಲು ಮರಿಬೇಡಿ. ನೀವು ಮನೆಯಲ್ಲಿ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋದು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.